ಹಾಯ್ ಫ್ರೆಂಡ್ಸ್, ಚಿಂಟು ಏರ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಹಂಗೇನೆ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಹಾ, ಹೇಳಪ್ಪ ನಿನ್ ಬಾಧೆ. ಚಿಂಟು, ಏನ್ ಗೊತ್ತೇನ, ಇವಾಗ ತೊಗರಿಕಾಯಿ ಬತ್ತೈತ್ ತಾನೆ? ಇವಾಗ ತೊಗರಿಕಾಳು ಸಾಂಬಾರ್ ಮಾಡ್ತಾರ ತಾನೆ? ಇವನ್ ಯಾವನ್ಲ ಮಂಗನ್ ಮಗ, ನೀನ್ ತೊಗರಿಕಾಯಿ ಬರ್ದು ಇನ್ನೇನ್ ಬತ್ತೈತೆ? ನೋಡು ಕಿರಣ, ನೀನ್ ಸುಮ್ನೆ ನಾನು ಹೇಳತಕ್ಕನ. ಲೋ ಕಿರಣ, ಅವನೇನೋ ಹೇಳ್ತಾನ, ಸುಮ್ನಿರ್ಲ. ಏನ್ ಗೊತ್ತೇನ, ಏಡಿಕಾಯಿ ಇಟ್ಕೊಂಬರನ್ ಬತ್ತೀಯ? ಅಯ್ಯ, ಏಡಿಕಾಯಿ ನಡಿಲ, ಎಷ್ಟು ದಿನ ಆಗಿತ್ತು ಆ ಊಟ ಮಾಡಿ. ಇವಾಗ ತೊಗರಿಕಾಳು ಹಾಕಿ ಏಡಿಕಾಯಿ ಸಾರು ಮಾಡಿದ್ರೆ ಏನ್ ಸಖತ್ತಾಗಿತ್ತೈತಲ್ವೇ? ಮತ್ತೀಗಿರು ಹೋಗ ನಮ್ಮ ಅಜ್ಜಿನ ಕೇಳ್ಕೊಂಬತ್ತೀನ. ಯೋ ಅಪ್ಪಯ್ಯ, ನಿಮ್ಮ ಅಜ್ಜಿನ ಕೇಳಕ್ ಹೋದ್ರೆ ಅಷ್ಟೇ, ಏನಲ್ಲ ಮತ್ತೀಗ ಸರಿಯ ಬೈಸ್ಕೊಂತೀಯ. ಮತ್ತೀಗ ಏನ್ ಮಾಡದ? ಏನು ಮಾಡೋದ್ ಬೇಡ, ಹೋಗಿ ಸುಮ್ಮನೆ ಹಿಡ್ಕೊಂಡ್ ಬರ್ತಾ ಇರ್ರಿ. ಸಾರ್ ಮಾಡಿದಾಗ ನನ್ನನ್ನು ಕರಿ, ನಾನು ಉಣ್ತೀನಿ. ಲೇ ಕಿರಣ, ಇಂಥವ್ ಇರಬಾರ್ದು, ನೀನು ಬರ್ಬೇಕು ಇಟ್ಕೊಂಡ್ ಬರಕ್ಕೆ. ವಾಗ ವಾಗ ನಮ್ಮ ಅಮ್ಮ ಬೈತೈತೆ. ವಾಗ ವಾಗ ಕಂಡವ್ರಿ. ನಾವ್ ಇಟ್ಕೊಂಡ್ ಬರೋದನ್ ಕಷ್ಟಪಟ್ಟಿ ನೀರಾಗೆಲ್ಲ ಓಡಾಡ್ಕೊಂಡು ಇವನ್ ತಿಂಬಕ್ ಬರ್ತಾನಂತೆ. ಮುಚ್ಕೊಂಡ್ ನಡಿ ಹೋಗನೆ ಮೂರ್ ಜನನು. ಸರಿನಪ್ಪ, ಇವಾಗೇನಾಯ್ತು ಬರ್ರಿ. ಆದ್ರೆ ನಮ್ಮ ಅಮ್ಮ ಏನೋ ಬೈದ್ರೆ ನೀನೇ ಹೇಳ್ಬೇಕು. ಸರಿ ಆಯ್ತಲ್ಲ, ಹೇಳ್ತೀನಿ. ಲೋ ಚಿಂಟು, ಎಲ್ಲ ಕಾಣಿಸ್ತಾವೇನಾ? ಲೋ, ಎಲ್ಲೂ ಕಾಣಿಸ್ತಿಲ್ಲ ಕಣೆ. ನನ್ಗೂ ಕಾಣಿಸ್ತಿಲ್ಲಪ್ಪ. ಏನ್ ಗೊತ್ತೇನಾ, ನಾಯಿಗೆ ಬೆಕ್ಕಿಗೆ ಅಂತಂದು ಐತಲ್ಲ, ಹಂಗೆ ಏಡಿಕಾಯಿಗೂ ಯಾತನ ಒಂದು ಸಿಗ್ನಲ್ ಇಕ್ಬೇಕಿತ್ ಕಣ. ಅವು ನಾವ್ ಅಂತಿದಂಗೆ ಓಡ್ ಬರಂಗಿರ್ಬೇಕಿತ್ತು. ಅಲ್ಲ ಕಣ್ಲ, ನಿನ್ ಓಟ್ ಆಸೆ ನೋಡು. ಅಯ್ಯಯ್ಯಪ್ಪ, ಅಯ್ಯಯ್ಯಯ್ಯೋ. ಲೋ, ಯಾಕಲ್ಲ, ಏನಾಯ್ತಲ್ಲ? ಏ, ಏಡಿಕಾಯಿ ಐತ್ ಕಣ, ನನ್ ಕಾಲ್ ಇರ್ಕಸ್ತೈತ್ ಕಣ, ಬಾರ ಬಾರ ಬಿಡ್ಸ. ಅಯ್ಯಯ್ಯೋ. ಯೋ ಯೋ, ಇಲ್ಲೊಂದೈತ್ ಬಾರ.
ಏಯ್, ಕೆಳಗೆ ಏನೆಲ್ಲ ಮಾಡ್ತಿರೋದು?
ಏನಿಲ್ಲ ಚಂದ್ರಣ್ಣಯ್ಯ, ಸುಮ್ನೆ ಬಂದ್ವಿ ಆಟ ಆಡಕ್ಕೆ.
ಬಿಟ್ರೆ ಹೆಂಗಿರ್ಬೇಕು ನಿಮಗೆ? ಆ ಏಡಿ ಕೈ ಹಿಡಿಯಕ್ ಬಂದು ಸುಮ್ನೆ ಆಟ ಆಡಕ್ ಬಂದಿದೀವಿ ಅಂತ ಸುಳ್ಳು ಹೇಳ್ತೀಯ. ಇರ್ರಿ, ಹೋಗಿ ಹೇಳ್ತೀನಿ ನಿಮ್ಮ ಅಜ್ಜಿಗೆ.
ಹೇಳ್ಕೊ ಹೋಗು.
ಹಂಗೆ ಸಿಕ್ಕಿರೆ ನನ್ನನ್ನು ಕರಿ ಹಂಗ, ಇಲ್ಲಾಂದ್ರೆ ನಮ್ಗಂತ ಹೇಳಿ ಕೊಡ್ರಿ, ನಿಮ್ಮ ಆಂಟಿದಾಗ ಮಾಡ್ಸ್ಕೊಂಡ್ ತಿಂತೀನಿ.
ಹೋಗ್ತೀಯಾ ಇಲ್ವಾ? ಓಹೋ, ನಾವ್ ಕಷ್ಟಪಟ್ಟು ಹಿಡಿಯೋದಂತೆ ಮಾಡ್ಸ್ಕೊಂಡ್ ತಿಂತೈತಂತಿ. ಆ ಏಡಿಕಾಯಿ ಸಾರ ಹೋಗ್ಚಲ್ಲ ನಾಡು. ಹಾ ಅಪ್ಪಣಿ.
ನೋಡ್ದಿ ಹೆಂಗೈತಿ ತಿಗ್ದ ಮತಿ.
ಚಂದ್ರಣ್ಣಯ್ಯ, ಸುಮ್ನೆ ಹುಡುಕಿ ಹುಡುಕಿ ನಮ್ಗೆ ಏಡಿಕಾಯಿ ಸಾಕಾಗೈತಿ, ಸುಮ್ನೆ ಹೋದ್ರೆ ಸರಿ.
ಮಾಡ್ತೀನಿ, ನಿಮ್ಮ ಅಜ್ಜಿಗೆ ಹೋಗಿ ಹೇಳ್ತೀನಿ.
ನೋಡೋ, ನಿಮ್ಮ ಅಜ್ಜಿಗೆ ಹೇಳ್ತೈತಂತೆ. ಕಮ್ಮಿ ಬಿಡ, ನಮ್ಮ ಅಜ್ಜಿಗೆ ಏಡಿಕಾಯಿ ಅಂದ್ರೆ ಆಸೆ. ಹಿಡ್ಕೊಂಡೋಗ್ ಕೊಟ್ರೆ ಸಾರು ಮಾಡ್ತೈತೆ, ಏನಂಬಲ್ ಸುಮ್ನಿರು. ನೋಡ, ಒಂದ್ ಏಳೆಂಟು ಸಿಕ್ಕೆ ಏಡಿಕಾಯಿ. ಏ ಸಾಕ್ ನಡಿಲ್ಲ, ನನಗೆ ಮೂರ್ ಕೊಡು, ಕಿರಣಂಗೆ ಒಂದ್ ಮೂರ್ ಕೊಡು, ಅಲ್ಲಿಗೆ ಆರು, ನಿಂಗೆ ಎರಡು ಸಾಕು, ನಿಮ್ಮ ಅಜ್ಜಿಗೊಂದು ನಿಂಗೊಂದು. ಹಾ, ಯಾಕೆ ಬಂದ್ಬಿಡು. ನಿನಗೆ ಎರಡು, ಕಿರಣಂಗೆ ಎರಡು, ನನಗೆ ನಾಲ್ಕು. ಯಾಯ್ ಇಲ್ಲಾಂದ್ರೆ ಒಂದ್ ಕೆಲಸ ಮಾಡಿ, ನಿಮ್ಮ ಅಜ್ಜಿ ಕೈಗೆ ಮಾಡ್ಸು, ನಾ ಬಂದು ಊಟ ಮಾಡ್ಕೊಂಡ್ ಬರ್ತೀವಿ. ಸರಿ ಆಯ್ತು ಹೇಳು, ನಡೀರಿ ಹೋಗೋಣ. ಉಸ್ ಯಪ್ಪ, ಹುಡ್ಕಿ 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 ಏಡಿಕಾಯಿನ ಸಾಕಾತು. ಇನ್ನು ಮರಿಗಳು ಸಣ್ಣ ಸಣ್ಣವು, ಇನ್ನು ದೊಡ್ಡವೇ ಆಗಿಲ್ಲ, ದಪ್ಪ ಆಗಿಲ್ಲ. ಎಲ್ಲ ಒಂದ್ ಏಳೆಂಟು ಸಿಕ್ಕ್ಯಾವ ಅಷ್ಟೇ. ಅವನ್ ತಗೊಂಡೋಗಿ ಮಾಡಿಸ್ಕೊಂಡು ಉಂಬಾದೆ ನಮ್ಮ ಅಜ್ಜಿ ತಾಗಿ.